ಇದು ಏಡಿಕಾಯಿ ಸೂಪ್.
ಯಾವುದು?
ಮೇಕೆ ಸೂಪ್ ಚೆನ್ನಾಗಿ.
ಚೆನ್ನಾಗಿಲ್ವೇನೋ ಅದಕ್ಕೆ.
ಇಲ್ಲ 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 ಇಲ್ಲ.
ಇಲ್ಲ, ಸ್ಪೂನ್ ಎತ್ಕೊಂತೀನಿ ನೋಡೋಣ. ಹೆಂಗಿದೆ ಮೇಕೆ ಸೂಪು?
ಮೇಕೆ ಸೂಪ್ ಅಲ್ಲ ಇದು, ಏಡಿಕಾಯಿ ಸೂಪ್ ಇದು.
ಕುರಿ ಕಾಲು, ಮೇಕೆ ಕಾಲು ಸೂಪ್ ಮಾಡಿದ್ರೆ ಇವರು ಏನೋ ಮೀನ್ ಸೂಪ್ ಬೇಕಂತೆ. ಮೀನ್ ಸೂಪ್ ಇಡೀ ಬೆಂಗಳೂರಲ್ಲೆಲ್ಲ, ದೇಶದಲ್ಲೇನೆ ಫಸ್ಟ್ ಟೈಮು. ಯಾರು ಕೇಳಿರಲ್ಲ, ಯಾರು ಮಾಡಿರಲ್ಲ. ನೋಡಿ ಯಾವ ಥರ ಆಸೆ ಪಡ್ತಾರೆ ಅಂತ.
ಇರ್ಬೋದು, ಯಾಕೆ ನಿಮ್ ಮಂಗ್ಳೂರ್ ಕಡೆ ಎಲ್ಲ ಸಿಗುತ್ತೆ, ಮೀನೆಲ್ಲ ಸ್ಪೆಷಲ್ ಎಲ್ಲ ಅನ್ವಲ್ಲ, ಇರ್ಬೋದಲ್ಲ.
ಮಂಗ್ಳೂರ್ ಮೀ ಮಂಗಳೂರು ಕಡೆ ಮೀನ್ ಸ್ಪೆಷಲ್ ನಿಜ, ಆದ್ರೆ ಮೀನ್ ಸೂಪ್ ಯಾರು ಮಾಡಿಲ್ಲ. ಇವ್ರು ಇವರು ಮೀನ್ ಸೂಪ್ ಅಂಗಡಿ ಮಾಡ್ತಾರಂತೆ.
ನೀನೇ ಐಡಿಯಾ ಕೊಡು.
ನೋಡೋಣ, ಬೆಂಗಳೂರಲ್ಲಿ ಫಸ್ಟ್ ಟೈಮ್.
ಮೀನ್ ಸೂಪ್ ಮಾಡ್ತೀನಿ ಅಂತ ಹೇಳಿಲ್ಲ ನಾನು, ಮೀನ್ ತಿನ್.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್ಲು. ಇದು ಲಾಸ್ಟ್ ಸಂಡೇ ವಿಡಿಯೋ ಆಗಿರುತ್ತೆ. ಹೊಸೂರಲ್ಲಿ ನಮ್ಮ ತಂಗಿ ಇರೋದ್ರಿಂದ ಅಲ್ಲಿ ಊರ ಜಾತ್ರೆ ಅಂತೇಳಿ ನಮ್ಮನ್ನು ಕರೆದಿದ್ರು, ಹಬ್ಬಕ್ಕೆ ಬನ್ನಿ ಅಂತ. ಹಾಗಾಗಿ ಇಲ್ಲಿಂದ ನಾನು, ನಮ್ಮ ಅಕ್ಕ, ನಮ್ಮಮ್ಮ ಮತ್ತು ನನ್ನ ಮಗ ನಾಲ್ಕು ಜನ ಹೋಗ್ತಾಯಿದ್ದೀವಿ. ಹೊಸೂರಲ್ಲಿ ಜಾತ್ರೆ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಏನಪ್ಪ ವಿಶೇಷ ಅಲ್ಲಿ ಅಂತಂದರೆ, ತುಂಬ ದೇವರುಗಳನ್ನ ಮೆರೆಸ್ತಾರಲ್ವ ಊರ ಹಬ್ಬದಲ್ಲಿ, ಅಂಥ ಟೈಮಲ್ಲಿ ಹರಕೆ ಮಾಡ್ಕೊಂಡಿದ್ದಂಥವ್ರು ಬೆನ್ನಿಗೆ ಒಂದು ಸರಪಳಿಯನ್ನು ಚುಚ್ಚಿಸ್ಕೊಂಡು ನೇತಾಡ್ತಾರಲ್ವ, ಅದೆಲ್ಲನೂ ನಡೆಯುತ್ತೆ ಅಲ್ಲಿ. ನಮ್ಮ ತಂಗಿ ಮಗ ಕೂಡ ಆ ಒಂದು ಸರಪಳಿಯನ್ನು ಚುಚ್ಕೊತಾನಂತೆ, ಅದನ್ನು ಕೂಡ ವಿಡಿಯೋ ಮಾಡಬೇಕು. ನೋಡೋಣ ಹೇಗಾಗುತ್ತೆ ಇವತ್ತಿನ ಈ ಒಂದು ವ್ಲಾಗು. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಈ ವಿಡಿಯೋ ಏನಾದರೂ ನಿಮಗೆ ಒಂಚೂರಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಹೊಸೂರಲ್ಲಿ ನಡೆಯುವಂಥ ಪ್ರತಿ ವರ್ಷದ ಊರ ಜಾತ್ರೆ ತುಂಬ ಫೇಮಸ್ ಜಾತ್ರೆ. ಯಾಕೆ ಅಂತಂದರೆ ಅಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅದರಲ್ಲೂ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಹರಕೆ ಮನಸ್ಸಲ್ಲಿ ಏನಾದರೂ ಒಂದು ಕೋರಿಕೆ ಇಟ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಅವ್ರಿಗೆ ಒಂಚೂರು ನೋವಾಗೋದಿಲ್ವಂತೆ ನೋಡಿ. ಆ ಒಂದು ಏನದು ಬೆನ್ನಿಗೆ ಒಂದು ಕೊಕ್ಕೆಯನ್ನು ಹಾಕ್ತಾರಲ್ವ, ಅದು ಒಂಚೂರು ಕೂಡ ಪೇನ್ ಆಗೋದಿಲ್ಲ. ಆಮೇಲೆ ತೆಗೆದ ಮೇಲೂ ಕೂಡ ಮತ್ತೆ ಆ ಗಾಯ ಹಂಗೆ ಒಣಗೋಗುತ್ತೆ. ನನಗಂತೂ ಅದು ನೋಡಿ ಫಸ್ಟ್ ಟೈಮ್ ನೋಡಿದ್ದು ತುಂಬಾ ಒಂದು ರೀತಿಲಿ ಗಾಬರಿನೇ ಆಯಿತು. ಆದರೆ ಅವನು ನಮ್ಮ ತಂಗಿ ಮಗ ನಾರ್ಮಲಾಗಿ ಆರಾಮಾಗಿದ್ದ ಅವನು. ದೇವ್ರ ಪವಾಡ ಯಾವ ರೀತಿ ಇರುತ್ತೆ ಅಂತ ನಮಗೆ ಗೊತ್ತಿಲ್ಲ ಅಲ್ವಾ. ನೋಡಿ ಎಷ್ಟು ಒಂದು ರೀತಿಲಿ ಆಶ್ಚರ್ಯ ಆಗುತ್ತೆ. ಅಷ್ಟು ದೊಡ್ಡ ದಬ್ಬಳ ತಗೊಂಡು ಬೆನ್ನಿಗೆ ಚುಚ್ಚಿದ್ರೂ ಕೂಡ ಅವನಿಗೇನೂ ಆಗದೆ ನಾರ್ಮಲಾಗಿದ್ದ. ಹಾಗೆ ಒಂದು ತೊಟ್ಟು ಬ್ಲಡ್ಡು ಕೂಡ ಬರಲಿಲ್ಲ ಅದರಿಂದ. ಅಂದರೆ ಆ ದಬ್ಬಳ ಹಾಕಿ ಚುಚ್ಚಿ ಈ ಕಡೆಗೆ ತೆಗೆದ್ರೂ ಕೂಡ ಒಂದೇ ಒಂದು ಡ್ರಾಪ್ ಕೂಡ ಬ್ಲಡ್ ಬಂದಿಲ್ಲ. ಅದು ನಿಜವಾಗ್ಲೂ ದೇವ್ರ ಪವಾಡ ಅಂತಲೇ ಹೇಳಬೇಕು. ಹೋದ ವರ್ಷ ಇದೇ ಜಾತ್ರೆ, ಅಂದರೆ ಹೋದ ವರ್ಷ ನಡೆದಂಥ ಊರ ಜಾತ್ರೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಒಂದು ಕಟೌಟನ್ನು ಹಾಕಿ ಊರ ಜಾತ್ರೆನ ಮಾಡಿ ಮಾಡಲಾಯಿತು. ತುಂಬಾ ಚೆನ್ನಾಗಿತ್ತು ಲಾಸ್ಟ್ ಟೈಮ್ ಕೂಡ. ಲಾಸ್ಟ್ ಟೈಮ್ ನಾನು ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ ಆ ಟೈಮಲ್ಲಿ.
ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ದೇವರ ಹರಕೆಯನ್ನು ತೀರಿಸ್ತಾ ಇದ್ದಾರೆ ಅಂತೇಳಿ. ಭಯಂಕರವಾಗಿತ್ತು. ನಾನು ಇದೆಲ್ಲ ಆದಮೇಲೆ ಅವನಿಗೆ ಕೇಳಿದೆ, ಏನೂ ಆಗಿಲ್ವಾ ನಿನಗೆ ಅಂತ. ನಾರ್ಮಲಾಗಿದ್ದ ಅವನು. ಅಲ್ಲಿ ಸುಮಾರು ಕಡೆ ಒಳ್ಳೆ ಸೂಪ್ ಸಿಗುತ್ತೆ, ಅಂದರೆ ಕುರಿ ಕಾಲು ಮತ್ತು ಮೇಕೆ ಕಾಲಿನ ಸೂಪು. ಹಾಗಾಗಿ ಕುಡಿಯೋಕ್ಕೆ ಅಂತ ಬಂದಿದ್ದೀವಿ. ಈಗ ನಾವು ಬಂದಿರೋ ಟೈಮು ಹಬ್ಬದ ದಿವಸ ಆಗಿರೋದ್ರಿಂದ ಅವ್ರು ಜಾಸ್ತಿ ಮಾಡಿರಲಿಲ್ಲ. ಯಾಕೆ ಅಂತಂದರೆ ಹಬ್ಬ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರ ಮನೇಲೂ ನಾನ್ ವೆಜ್ ಮಾಡೇ ಮಾಡಿರ್ತಾರೆ. ಹಂಗಾಗಿ ಇಲ್ಲಿ ಸೂಪು ಸ್ವಲ್ಪ ಕಡಿಮೆನೇ ಮಾಡಿದರು. ಅದರಲ್ಲೂ ನಾವು ಹೋಗೋ ಟೈಮ್ಗಾಗಲೇ ಕುರಿ ಮತ್ತು ಮೇಕೆ ಕಾಲು ಸೂಪು ಸೂಪಿತ್ತು. ಸೂಪ್ ಒಳಗಡೆ ಕಾಲು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಏಡಿಕಾಯ್ದು ಸೂಪು ಅದನ್ನು ತಗೊಂಡ್ವಿ. ಹಾಗೆ ಕುರಿ ಮತ್ತು ಮೇಕೆ ಕಾಲು ಸೂಪು ಕೂಡ ಇತ್ತು, ಆದರೆ ಕಾಲಿರಲಿಲ್ಲ, ಅದನ್ನು ಕೂಡ ತಗೊಂಡ್ವಿ.
ಈಸ್ಕೊಳ್ಳೋ
ಆದರೆ ಮೇಕೆ ಕಾಲು ಸೂಪು ಮತ್ತು ಕುರಿ ಕಾಲು ಸೂಪು ಚೆನ್ನಾಗಿರುತ್ತೆ. ಏಡಿಕಾಯ್ದು ಸ್ವಲ್ಪ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ.
ಅಲ್ಲ, ಸೂಪ್ ಕುಡಿಯಕ್ ಬಂದ್ವಿ. ಸೂಪ್ ಕುಡಿಯಕ್ ಬಂದ್ರೆ ಇಲ್ಲಿ ಬರೀ ಕಾಲೆಲ್ಲ ಖಾಲಿ ಆಗಿದೆ, ಬರೀ ಸೂಪ್ ಮಾತ್ರ ಇದೆ.
ಮೇಕೆ ತಾನೇ ನಿಂಗೆ ಬೇಕಾಗಿರೋದು?
ಹ್ಮ್
ಇದು ನಂದು, ಇದು ಏಡಿಕಾಯಿ ಸೂಪು.
ಯಾವುದು
ಮೇಕೆ ಸೂಪ್ ಚೆನ್ನಾಗಿ ತಾನೆ?
ಚೆನ್ನಾಗಿಲ್ವೇನ ಅದಕ್ಕೆ?
ಇಲ್ಲ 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 ಇಲ್ಲ,
ಇಲ್ಲ, ಸ್ಪೂನ್ ಎತ್ಕೊಂತೀನಿ ನೋಡೋಣ. ಹೆಂಗಿದೆ ಮೇಕೆ ಸೂಪು?
ಮೇಕೆ ಸೂಪ್ ಅಲ್ಲ ಇದು, ಏಡಿಕಾಯಿ ಸೂಪ್ ಇದು.
ಅದೇ ಸ್ಮೆಲ್ ಬರ್ತೈತೆ ಇದು. ಹೆಂಗಿದೆ ಸೂಪು? ನಿನ್ಗೆ ಕೇಳ್ತಿರೋದು.
ನನ್ಗ ನನ್ಗ ಅಂದ್ರೆ ಇಟ್ಕೊ ತಿರ್ಗಿ ನೋಡ್ತಾವ್ರೆ.
ಸೂಪರ್. ನಿನಗೆ
ಚೆನ್ನಾಗಿದೆ, ಅದ್ರಲ್ಲಿ ಏನು ಇಲ್ಲ.
ಏನಿಲ್ಲ, ಸೂಪು ಚೆನ್ನಾಗಿದೆಯಂತೆ, ಕಾಲಿಲ್ವಂತೆ.
ಬರೀ ನೀರು.
ಕಾಲ್ ಖಾಲಿ ಆಗ್ಬಿಟ್ಟಿದೆ ಹೋಟ್ಲಲ್ಲಿ. ಏನ್ ಮಾಡೋದು ಇಷ್ಟೊತ್ತಲ್ಲಿ ಬಂದ್ರೆ? ಅದಕ್ಕೆ ಏಡಿಕಾಯಿ ತಗೊಂಬರಕ್ ಹೋಗಿದ್ದಾನೆ ನನ್ ಮಗ. ನೋಡೋಣ ಇರಿ, ಏಡಿಕಾಯಿ ಸೂಪ್ ಹೆಂಗಿರುತ್ತೆ ಅಂತ. ಎಲ್ಲರೂ ಬೆಂಗಳೂರಲ್ಲಿ ಕುರಿ ಕಾಲು ಮೇಕೆ ಕಾಲು ಸೂಪ್ ಮಾಡಿದ್ರೆ, ಇವರು ಏನೋ ಮೀನ್ ಸೂಪ್ ಬೇಕಂತೆ. ಮೀನ್ ಸೂಪ್ ಇಡೀ ಬೆಂಗಳೂರಲ್ಲೆಲ್ಲ ದೇಶದಲ್ಲೇನೆ ಫಸ್ಟ್ ಟೈಮು. ಯಾರು ಕೇಳಿರಲ್ಲ, ಯಾರು ಮಾಡಿರಲ್ಲ. ನೋಡಿ ಯಾವ ತರ ಆಸೆ ಪಡ್ತಾರೆ ಅಂತ.
ಇರ್ಬೋದು. ಯಾಕೆ ನಿಮ್ ಮಂಗ್ಳೂರ್ ಕಡೆ ಎಲ್ಲಾ ಸಿಗುತ್ತೆ, ಮೀನಲ್ಲೇ ಸ್ಪೆಷಲ್ ಎಲ್ಲ ಅಲ್ಲಲ್ಲ, ಇರ್ಬೋದಲ್ಲ.
ಮಂಗ್ಳೂರ್ ಮೀ ಮಂಗ್ಳೂರ್ ಕಡೆ ಮೀನ್ ಸ್ಪೆಷಲ್ ನಿಜ, ಆದ್ರೆ ಮೀನ್ ಸೂಪ್ ಯಾರು ಮಾಡಿಲ್ಲ. ಇವ್ರು ಇವರು ಮೀನ್ ಸೂಪ್ ಅಂಗಡಿ ಮಾಡ್ತಾರಂತೆ.
ನೀನೇ ಐಡಿಯಾ ಕೊಡು.
ನೋಡೋಣ, ಬೆಂಗಳೂರಲ್ಲಿ ಫಸ್ಟ್ ಟೈಮ್.
ಮೀನ್ ಸೂಪ್ ಮಾಡ್ತೀನಿ ಅಂತ ಹೇಳಿಲ್ಲ ನಾನು. ಮೀನ್ ತಿನ್ಬೇಕು ಅಂತ.
ಏನದು?
ಹೊಸೂರಲ್ಲಿ ಬೆಳ್ಳುಳ್ಳಿ ಕಬಾಬ್.
ಗ್ರೀನ್
ಹೊಸೂರಲ್ಲಿ ಬೆಳ್ಳುಳ್ಳಿ ಕಬಾಬ್.
ದಿನ ಕಬಾಬ್.
ಹೆಂಗಿದೆ ಏಡಿಕಾಯಿ ಕ ಏಡಿಕಾಯಿ ಸೂಪ್? ಏಡಿಕಾಯಿ ಸೂಪ್ ಕುಡಿತಾ ಇದಾರಲ್ಲ,
ಕಬಾಬಲ್ಲಿ ಉಪ್ಪು ಇಲ್ಲ, ಖಾರ ಇಲ್ಲ. ಹ್ಮ್
ಕಬಾಬ ಇದು.
ಹ್ಮ್.
ಕತ್ಲಲ್ಲಿ ಏನು ಕಾಣ್ತಾ ಇಲ್ಲ.
ಕಾಲು ಸೂಪ್ ಕುಡಿಯೋಕೆ ಹೋದ್ವಿ, ಕಾಲಂತೂ ಸಿಗಲಿಲ್ಲ. ಕೊನೆಗೆ ಏಡಿಕಾಯಿ ಆದರೂ ಸಿಕ್ತು. ಆದರೆ ಏಡಿಕಾಯಿ ಸೂಪು ನನಗಂತೂ ಇಷ್ಟ ಆಗಲಿಲ್ಲ. ಕುರಿ ಅಥವಾ ಮೇಕೆ ಕಾಲು soup ತುಂಬಾ ಇಷ್ಟ ಆಗುತ್ತೆ ಟೇಸ್ಟಿಯಾಗಿ.
In four hundred meters, turn left onto Ulawa South Road.
ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ತಂಗಿ ಅವ್ರನ್ನ ಅವ್ರ ಮನೆ ಹತ್ರ ಬಿಟ್ಟು ನಾವೀಗ ನಮ್ಮ ಮನೆಗೆ ಹೊರಟಿದ್ದೀವಿ. ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಹೊಸೂರಿಂದ ನಮ್ಮ ಮನೆಗೆ ನೈಟ್ ಜರ್ನಿ ಮಾಡಬೇಕಾದ್ರೆ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಇರುತ್ತೆ. ಹಂಗಾಗಿ ಸ್ವಲ್ಪ ನಾವು ಲೇಟಾಗಿ ಹೊರಟ್ವಿ. ನಾವು ಅಂದರೆ ಅದೆಲ್ಲ ಮುಗಿಸ್ಕೊಂಡು ನಾವು ಮನೆ ಬಿಡೋ ಅಷ್ಟೊತ್ತಿಗೆ ಅಲ್ಲೇ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಅಷ್ಟೊತ್ತಲ್ಲಾದರೆ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರುತ್ತೆ ಅಂತೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಹೇಗಿತ್ತು ಅಂತೇಳಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ.